ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ರು ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನಾನು ಇನ್ನೂ ಅಡುಗೆ ಮಾಡಬೇಕಾಗಿತ್ತು. ನಮ್ಮ ಅಭಿ ನೋಡ್ರಿ ಹೆಂಗೆ ಮಲ್ಕೊಂಡು ಎದ್ದು ಅಳ್ಳಾಕತ್ತಾನ. ಅವ್ನಿಗೆ ತೊಗೊಂಡು ಕೂತೀನಿ. ಇಲ್ಲಿ ಒಣಗಿ ಮಾಡೀನಿ. ಇಲ್ಲಿ ಬ್ಯಾಳಿ ಕುದಿಸಿಟ್ಟಿದ್ದೆ ನಾನು ಸಾರು ಮಾಡ್ಬೇಕಂತೇಳಿ. ಸಾರು ಆದ್ಮೇಲೆ ಇಲ್ಲಿ ಅನ್ನ ಮಾಡ್ಬೇಕಂತ ಇಟ್ಟಿನಿ. ಎದ್ದು ಅಳ್ಳಕ್ ಸ್ಟಾರ್ಟ್ ಮಾಡೋಣ. ಈಗ ಹೊಸ ಊರಿಗೆ ಹೋಗ್ಬೇಕ್ರಿ ಸರ್ವೆ ಮಾಡ್ಲಕ್ಕ, ಲಾರ್ವಾ ಸರ್ವೆ ಮಾಡ್ಲಕ್ಕ. ಅಂದ್ರ ಮಳೆಗಾಲದಿಂದಾಗ ಈಗ ಲಾರ್ವಾ ಹೆಚ್ಚಾಗಿ ಕಂಡು ಬರ್ತಾವ. ಅದ್ರಾಗ ನನ್ನ ಏರಿಯಾದಾಗ ಅಂದ್ರ ಭಾಂಡೆ ಮಾರೋರು ಇರ್ತಾರ, ಗೊಂದಳಿ ಗೊಂದಳಿ ಸಮಾಜದವ್ರು ಜಾಸ್ತಿ ಅದಾರ. ಅವರು ಮೋಡ್ಕಗಳು ಅಂದ್ರೆ ಘನತ್ಯಾಜ್ಯಗಳನ್ನ ಜಾಸ್ತಿ ಕೂಡಿ ಹಾಕಿ ಮತ್ತು ಅವ್ರದ್ದು ವ್ಯಾಪಾರನೇ ಅದೇ ಆಗಿರ್ತದ. ಹಂಗೆ ಘನತ್ಯಾಜ್ಯ ಭಾಳ ಇರ್ತಾವ ಅಲ್ಲಿ ಹೊಸ ಊರಾಗ. ಅಲ್ಲಿ ಒಂದು ಸ್ವಲ್ಪ ಮಳೆದಿಂದಾಗ ನೀರು ನಿಂತು ಜಾಸ್ತಿ ಆತಾವ್ರಿ. ಅಂದ್ರೆ ಲಾರ್ವಾ ಜಾಸ್ತಿ ಆಗೋದ್ರಿಂದ ಡೆಂಗ್ಯೂ ಅದು ಜಾಸ್ತಿ ಬರ್ತದ. ಆ ಪ್ರಕರಣ ಜಾಸ್ತಿ ಆಗಬಾರ್ದು ಅಂತ ಹೇಳಿ ಈ ಸದ್ದ ನಾನು ಲಾರ್ವಾ ಸರ್ವೆ ಮಾಡ್ಲಕ್ಕ, ಈ ಸದ್ ಲಾರ್ವಾ ಸರ್ವೆ ಮಾಡ್ಲಕ್ಕ ಹೊಂಟೀನಿ ನಾನು. ಆ ಬೀಗಿ ಬಿಟ್ಟು ಹೋಗ್ಬೇಕ್ರಿ. ಈಗ ಅಡುಗೆ ಎಲ್ಲ ಅರ್ಧಂಬರ್ಧ ಆಯಿತು. ಮನೆಗೆ ಇರಬೇಕು ಇವತ್ತೊಂದು ದಿನ ಅಂತ ನಾ ಅನ್ಕೊಂಡಿದ್ದ. ನೋಡಮ್ಮರಿ, ಹೋಗಿ ಬರ್ತೀನಿ. ಹೆಂಗ ನೋಡ್ರಿ ನಮ್ಮ ರಜನಿಕಾಂತ್, ಟಕಲು ರಜನಿಕಾಂತ್. ಈಗ ಟಕಲುಗ ಮನ್ಯಾಗ ಬಿಟ್ಟು ಹೋತೀನಿ ರೀ. ಹೌದಲ್ಲ? ಮನ್ಯಾಗ ಬಿಟ್ಟು ಹೋತೀನಿ ನಿನ್ ಟಕಲು. ಮ್ವಾ. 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 ಅಯ್ಯ ನಗ್ತಾನ, ಉಮ್ಮ ಕೊಟ್ರೆ ನಗ್ತಿದಿ. ಮ್ವಾ. ಈಗ ಹೊಸವ್ರಿಗೆ ಹೋಗಿ ಬರ್ತೀನಿ ರೀ. ಫೆಸಿಲಿಟಿ ಅವರು ವಿಸಿಟಿಗೆ ಬರ್ಲಕತ್ತಾರ. ಅವರು ಲಾರ್ವಾ ಸರ್ವೆ ಮಾಡೋಣ ಅಂತಂದ್ರು. ಹಾಗಾಗಿ ಸದ್ದ ಲಾರ್ವಾ ಸರ್ವೆ ಮಾಡ್ಲಕ್ಕ ಅಭಿಗೆ ಮನ್ಯಾಗ ಬಿಟ್ಟು ಹೋತೀನಿ ರೀ. ಅಡ್ಗೆ ಆಮೇಲೆ ಬಂದು ಮಾಡ್ತೀನಿ ಮಧ್ಯಾಹ್ನಕ್ಕೆ ಅನ್ನ ಸಾರ. ಈಗಂತೂ ಚಪಾತಿ ಮತ್ತು ಒಣಗಿ ಮಾಡಿಟ್ಟಿನಿ. ಈಗ ಲಾರ್ವಾ ಸರ್ವೆ ಮಾಡ್ಕೊಂಡು ಬರ್ತೀನಿ ರೀ. ಹೊಸವ್ರಿಗೆ ಹೋಗಿ ಬರ್ತೀನಿ. ಮತ್ತು ಯಾರಾದರೂ ಗರ್ಭಿಣಿಯರು ಸಿಕ್ಕಿದ್ರಂದ್ರೆ ಮನೆ ಭೇಟಿ ನೀಡಬೇಕು. ನೋಡಮ್, ಯಾರು ಹೊಸಬ್ರು ಗರ್ಭಿಣಿಯರು ಸಿಗ್ತಾರ ಅಥವಾ ಇನ್ನೇನೋ ANC ಅಥವಾ PNC. ANC ಅಂದ್ರೆ ಒಂದೇ, ಗರ್ಭಿಣಿ ಅಂದ್ರೆ ಒಂದೇ. PNC ಅಂದ್ರೆ ಡೆಲಿವರಿ ಆದವರು ಅದು ಸಿಗ್ತಾರೆ ನೋಡಬೇಕು. ಆಮೇಲೆ ನೋಡ್ಬೇಕು, ಇನ್ನಿತರ ಯಾವುದಾದ್ರೂ ಸಣ್ಣ ಪುಟ್ಟ ಕಾಯಿಲೆ ಇದ್ದವರು ಇರ್ತಾರ, ಒಂದು ಸ್ವಲ್ಪ ತಿಳುವಳಿಕೆ ನೀಡಬೇಕು. ಲಾರ್ವಾ ಸರ್ವೆ ಪ್ರತಿದಿನ ಮಾಡಿ ಪ್ರತಿದಿನ ಹೇಳಿದ್ರು ಬೋರ್ಗಲ್ಲ ಮೇಲೆ ನೀರೆರದಂತೆ ಅಂತಾರಲ್ರಿ, ಕೋಣೆ ಮುಂದೆ ಕಿನ್ನೂರು ವರ್ಷ ಶಂಭೋಲಿಂಗ ಗುಡಿ ಅಲ್ಲತ್ತ. ನಾವೆಷ್ಟು ಹೇಳಿದ್ರು ತಿಳ್ಕೊಳ್ಳೋರು ತಿಳ್ಕೊಳ್ತಾರ, ಇನ್ನು ತಿಳ್ಕೊಳ್ಳೋರ್ದವ್ರು ಇಲ್ಲ. ಆಮೇಲೆ ಘನತ್ಯಾಜ್ಯ ಜಾಸ್ತಿ ಇರೋದ್ರಿಂದ ತೆಗೆದು ನೀರು ಚೆಲ್ಲೋದ್ನು ಆಗಲ್ಲ ಅವ್ರಿಗೂ. ಯಾಕಂದ್ರೆ ಒಂದು ಎರಡು ಇದ್ರೆ ಎಷ್ಟು ತೆಗೆದು ಹಾಕ್ಬೋದು. ಆಮೇಲೆ ಮಳೆ ಮೇಲೆ ಮೇಲೆ ಬರ್ಲಿಕತ್ತನ ಘನತ್ಯಾಜ್ಯ ಜಾಸ್ತಿ ಅವಲ್ರಿ. ಅಲ್ಲಿ ಒಂದು ಸ್ವಲ್ಪ ಮಲೇರಿ, ಟೈಫಾಯ್ಡ, ಡೆಂಗು ಬರೋ ಸಂಭವ ಜಾಸ್ತಿ ಅದ. ಘನತ್ಯಾಜ್ಯ ಇರೋದ್ರಿಂದ ಲಾರ್ವಾ ಕಂಡು ಬರ್ತಾವು, ಬರಂಗಿಲ್ಲತ್ತೇನಿಲ್ಲ. ನಾನು ಲಾರ್ವಾ ಸರ್ವೆ ಮಾಡಿಕೊಂಡು ಬರೋವರೆಗೂ ನೋಡ್ರಿ, ಅಭಿ ಅಲ್ಲಿ ಜೋಳಿಗೆ ಮಕ್ಕೊಂಡಾನ, ಬಳತನ ಐತು ಮನ್ಕೊಂಡು ಇನ್ನೂ ಎದ್ದಿಲ್ಲ. ಮತ್ತು ನಾ ಇವತ್ತು 45 ಮನೆಗಳನ್ನು ಲಾರ್ವಾ ಸರ್ವೆ ಮಾಡ್ದೆ. ಅದ್ರಾಗ 13 ಪ್ರಕರಣಗಳು ಕಂಡು ಬಂದು ಲಾರ್ವಾ ಪಾಸಿಟಿವ್. ಮತ್ತು ಈಗ ರಿಪೋರ್ಟ ಮಾಡಿದೆ ನಾನು, ಟೋಟಲ್ ಮಾಡಿ ರಿಪೋರ್ಟ ಗ್ರೂಪಿಗೆ ಹಾಕಬೇಕು, ವಾಟ್ಸಪ್ಪಿಗೆ ಅವರಿಗೆಲ್ಲ ಹಾಕ್ದೆ. ನಮ್ಮ ಸಂಸ್ಕೃತಿ ಸದ ನನಗೆ ಶೇಂಗಾದ ಚಿಕ್ಕಿ ಬೇಕಂತ ಹಠ ಮಾಡ್ಲಕತ್ತಾಳ್ರಿ. ಹಾಗಾಗಿ ಈಗ ಶೇಂಗಾ ತೊಗೊಂಡು ಕೂತೀನಿ ನೋಡ್ರಿ. ಶೇಂಗಾದ ಕಾಳು ಮಾಡಿ ಇನ್ನು ಶೇಂಗಾ ಚಿಕ್ಕಿ ಮಾಡ್ಬೇಕು ನಾನು.
ಮನ್ಯಾಗ ಹ್ಯಾಂಗೂ ಶೇಂಗಾದ ಕಾಯಿ ಅದಾವು ಮತ್ತು ಶೇಂಗಾ ಬೆಲ್ಲ ತಿನ್ನೋದ್ರಿಂದ ರಕ್ತ ಹೆಚ್ಚಾಗ್ತದೆ. ಆದ್ರೆ ಒಂದು ಕೈಯಾಗ ಒಂದು ಮುಟ್ಟಿಗೆ ಶೇಂಗಾ, ಇನ್ನೊಂದು ಕೈಯಾಗ ಒಂದು ಬೆಲ್ಲ ಕೊಟ್ರೆ ತಿನ್ನಂಗಿಲ್ಲ ರೀ ಮಕ್ಕಳು. ಒಂದು ಸ್ವಲ್ಪ ಚಿಕ್ಕಿ ಅಥವಾ ಉಂಡೆ ಮಾಡಿದ್ರೆ ತಿಂತಾರ. ಇಲ್ಲಿ ಶೇಂಗಾ ಒಡ್ಲಿಕತ್ತೀನಿ ನಾನು, ಇನ್ನು ಚಿಕ್ಕಿ ಮಾಡ್ತೀನಿ ಕಾಳು ಮಾಡಿ. ನಮ್ಮ ಸಂಸ್ಕೃತಿ ನೋಡ್ರಿ, ಇಲ್ಲಿ ಮುಂಜಾನೆ ಎದ್ದು ಕಿಲಾಪ್ ಮಾಡ್ಕೊಂಡು ಇಲ್ಲಿ ಸೊಂಡಿಗೆ ಬಡ್ಕೊಂಡಾಳ ತುಟಿಗೆ. ಕಾಟದ ಮ್ಯಾಗ ಕುಣಿದಾಡ್ಲಿಕ್ಕೆ ಹೋಗಿ ಇವತ್ತು ಬಡ್ಕೊಂಡು ಕೂತಾಳ. ಸಾಲಿಗೆ ಹೋಗಕತ್ತೀವ ತಂದಿದ್ದೆ ನಾನು, ಹ್ಞೂ ಅಂತ ಹೇಳಿದ್ಲು. ಇದೊಂದು ನೆವ ಆಯ್ತು ರೀ ಆಕಿ ಶಾಲೆಗೆ ಹೋಗಾಕ, ಬ್ಯಾಡ ಅಂತೇಳಿ ಬಿಡ್ಲಕ್ಕ. ಇವತ್ತು ಹೋಗ್ಲಿಲ್ಲ ನೋಡ್ರಿ. ಮೊನ್ನೆ ಒಂದಿನ ಶನಿವಾರ ದಿನ ಹೋಗಿದ್ರು. ಇವತ್ತು ಇದೊಂದು ಚಲೋ ಆಗಿಬಿಡುತ್ತೆ ಆಕಿಗೆ, ಮೊದಲೇ ಹೋಗ್ಲಿಕ್ಕೆ ಒಲ್ಲತ್ತಳ ಶಾಲೆಗೆ. ಈಗ ನೋಡ್ರಿ, ನಮ್ಮ ಟಕ್ಲು ಶಾಬ್ರು ಎದ್ದು ಬಿಟ್ಟರು. ಬರೀ ಎರಡು ಬಟ್ಲ ಅಷ್ಟೇ ನಾನು ಶೇಂಗಾದ ಕಾಳ ಮಾಡಿದ್ದು, ಕಾಯಿ ಒಡೆದು. ಈಗ ಶೇಂಗಾದ ಕಾಳ ಇಲ್ಲಿ ಒಂದು ಸ್ವಲ್ಪ ಹುರ್ಕೋತೀನಿ ರೀ. ಅದ್ರಾಗ ಒಂದು ಸ್ವಲ್ಪ ಫಳಕಾಗಿದ್ದು ಮತ್ತು ಸಣ್ಣನು ಎಲ್ಲ ಅದಾವೆ. ಈಗ ಟೈಮ್ ಇಲ್ಲರಿ ಅಷ್ಟಕ್ಕೂ, ನಾ ಏನಲ್ಲಿ ಶೋಕೇಸ್ದಾಗ ಒಯ್ದಿಡಂಗಿಲ್ಲ, ತಿನ್ನಕ್ಕೆ ಎಲ್ಲ ಮಾಡ್ಲಕತ್ತಿದ್ದು. ಯಾಕೆ ಸುಮ್ಮನೆ ಅವೆಲ್ಲ ತಕ್ಕೋತ ಕುಂದಿರಲಿ, ಈಗ ಟೈಮ್ ಇಲ್ಲ ಅಂತೇಳಿ ಹಾಗೆ ಬಿಟ್ಟಿನಿ. ಈಗ ಇವು ಹುರಿತೀನಿ ರೀ ನಾನು. ಲೋ ಫ್ಲೇಮ್ನಾಗಿಟ್ಟು ಒಂದು ಸ್ವಲ್ಪ ಚಂದ ಕೈಯಾಡ್ಸ್ಕೊಂತ ಹುರಿಬೇಕ್ರಿ. ಇಲ್ಲತ್ತಂದ್ರೆ ಅವು ಮೊದಲೇ ಸಿಪ್ಪೆ ಬಿಚ್ಚಿದ್ದು ಹೊತ್ತಿ ಬಿಡ್ತಾವು. ಅಷ್ಟೇ ಚೆಂದಾಗಿ ಹುರ್ಕೋಬೇಕು. ಈಗ ಅವೆಲ್ಲ ಹುರ್ಲಿಕತ್ತೀನಿ ರೀ ನಾನು. ಈಗ ಆಲ್ಮೋಸ್ಟ್ ಎಲ್ಲ ಹುರ್ದದ, ಈಗ ಇನ್ನೇನು ಬಂದ್ ಮಾಡ್ತೀನಿ ಇದು ಫ್ಲೇಮ್. ಒಂದು ಸ್ವಲ್ಪ ಅರ್ಧ ಮೇಲೆ ಈ ಥರ ಸಿಪ್ಪೆ ಬಿಚ್ಕೊಂಡಿನಿ ರೀ. ಎಲ್ಲ ಉಚ್ಚ ನೋಡ್ರಿ, ಎಲ್ಲಿ ಹೊತ್ತಿದ್ದ ಅಷ್ಟೇನಿಲ್ಲ, ಎಲ್ಲೋ ಒಂದಷ್ಟೇ ಹೊತ್ತಿತ್ತು, ಅದನ್ನ ತೆಗೆದುಬಿಟ್ಟೆ ನಾನು. ಆದ್ರೆ ಸಣ್ಣ ಇದ್ದವು ಅಂದ್ರೆ ಅವು ಚಂದಾಗಿ ಉಚ್ಚಂಗಿಲ್ಲ ರೀ. ಇಲ್ಲಿ ಎರಡು ಬಟ್ಲ ಶೇಂಗಾಕ ಒಂದು ಬಟ್ಲ ಬೆಲ್ಲ ಮತ್ತು ಒಂದು 2-3 ಚಮಚ ಸಕ್ಕರೆ, ಒಂದು ಬಟ್ಲ ನೀರು ಅಷ್ಟೇ ಇಟ್ಕೊಂಡಿನಿ ನೋಡ್ರಿ. ಆಮೇಲೆ ಈಗ ಒಂದು ದಪ್ಪ ತಳದ ಪಾತ್ರೆ ತೊಗೊಂಡು ಅದ್ರಾಗ ಒಂದು ಬಟ್ಲ ಬೆಲ್ಲ ಮತ್ತು ಒಂದು 3 ಚಮಚ ಸಕ್ಕರೆ ಹಾಕೀನಿ. ಇದೊಂದು ಸ್ವಲ್ಪ ಚಂದಾಗಿ ಕುದಿಸ್ಕೋಬೇಕು, ಚಂದಾಗಿ ಕೈಯಾಡಿಸ್ಬೇಕು. ತಳ ಒಂದು ಸ್ವಲ್ಪ ದಪ್ಪ ಇರೋದಿತ್ತಂದ್ರೆ ಹೊತ್ತಂಗಿಲ್ಲ, ಇಲ್ಲಾಂದ್ರೆ ಬೆಲ್ಲ ಗಟ್ಟಿ ಆಗ್ದಂಗೆ ಆದಂಗೆ ಕಹಿ ವಾಸ ಆಗಿಬಿಡ್ತದ ಬೆಲ್ಲ. ಮತ್ತು ಹಾಗೆ ಅಲ್ಲಿ ಬೆಲ್ಲ ಪಾಕ ಬರೋ ತನಕ ಇಲ್ಲೊಂದು ಸ್ವಲ್ಪ ಲಟ್ಟಣಿಗೆ ಮತ್ತು ಕೊಳಪಟ್ಟಿಗೆ ಎಣ್ಣೆ ಹಚ್ಕೊಂಡು ಇಟ್ಕೊಂಡೀನಿ ರೀ. ಅಲ್ಲಿ ಬೆಲ್ಲ ಇನ್ನೂ ಸ್ವಲ್ಪ ಕುದ್ಲಿಕತ್ತದ. ಈಗ ನೋಡ್ರಿ, ಒಂಚೂರು ಗಟ್ಟಿ ಆಗ್ಯದ, ಇನ್ನೂ ಪಾಕ ಆಗ್ಬೇಕಿದು, ಪಾಕ ಆಗಿಲ್ಲ. ದಪ್ಪ ತಳದ ನಾವು ಒಂದು ಸ್ವಲ್ಪ ತೆವಿ ಅಂತಾರಲ್ರಿ, ಜರ್ಮನಿ ತವಿ ತೊಗೊಂಡಿನಿ, ತವ್ಯಾಗ ಮಾಡ್ಲಕತ್ತೀನಿ. ಎರಡೇ ಬಟ್ಲು ಶೇಂಗಾ ಇರೋದ್ರಿಂದ ಇದ್ರಾಗಿನ ಸಾಲ್ತದ ತಿರುವಾಡ್ಲಕ್ಕ ಮಾಡ್ಲಕ್ಕ. ಒಂದು ಸ್ವಲ್ಪ ಬೆಲ್ಲನೂ ಗಟ್ಟಿ ಆಗ್ಲಕತ್ತದ ಈಗ. ಈಗ ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ ಇದು. ಈಗ ನೋಡ್ಬೋದು ನೀವು ಬೆಲ್ಲ ಎಷ್ಟು ಗಟ್ಟಿಯಾಗಿ ಬಂದದ, ಪಾಕ ಆಗ್ಯದ ಇದು. ಒಂದು ಸ್ವಲ್ಪ ನೀರಾಗ ಹಾಕ್ಕೊಂಡು ಇದು ಮಾಡ್ಬೋದು, ಅಂದ್ರೆ ಪರೀಕ್ಷೆ ಮಾಡ್ಬೋದು ನಾವು. ಅದು ನೀರಾಗ ಹಾಕಿದ ಬೆಲ್ಲನ ಒಂದು ಸ್ವಲ್ಪ ಕೈಯಾಗ ಹಿಡಿದ್ರೆ ಮುರಿದು ಬಿಡ್ತದ. ಮುರಿತತಂದ್ರೆ ಇಲ್ಲಿ ನೋಡ್ರಿ ತೋರಿಸ್ತೀನಲ್ಲ, ಹಿಂಗೆ ಮುರಿತತಂದ್ರೆ ಪಾಕ ಪರ್ಫೆಕ್ಟಾಗಿ ಬಂದಿರ್ತದ. ಇದ್ರಾಗ ಶೇಂಗಾ ಹಾಕಿ ತಿರುವಾಡಬೇಕು. ಆದ್ರೆ ಏನು ತೆಳಗೆ ಉರಿ ಹತ್ತಿರ್ತದಲ್ಲ, ಅದನ್ನು ಬಂದ್ ಮಾಡಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿ ಆಮೇಲೆ ಶೇಂಗಾ ಹಾಕ್ಕೊಂಡು ತಿರುವಾಡ್ಕೊಂಡು ನೋಡ್ಬೋದು. ಇಲ್ಲಿ ಮಿಕ್ಸ್ ಮಾಡಿದ್ದೀನಿ ನಾನು, ಯಾವ ರೀತಿಯಾಗಿ ಕಾಣಿಸ್ಲಿಕತ್ತೇಳಿ. ಈ ಸದ್ಯ ಲಟ್ಟಣಿಗೆ ತೊಗೊಂಡು ಮ್ಯಾಗ ಅದಕ್ಕೆ ಚಪಾತಿ ರೀತಿ ತೆಳ್ಳಗೆ ಲಟಾಸ್ಬೇಕ್ರಿ ನಾವು. ಚಂದಾಗೆ ಲಟಾಸಿದ್ರೆ, ತೆಳ್ಳಗೆ ಲಟಾಸಿದ್ರೆ ಒಂದು ಸ್ವಲ್ಪ ಜಲ್ದಿನೇ ತೆಳ್ಳಗಾಯ್ತಂದ್ರೆ ಜಲ್ದಿ ಆರ್ತದ. ಆಮೇಲೆ ಭಾಳ ದಿಪ್ಪಾಗಿ ಮಾಡ್ಕೊಂಡೇವಂದ್ರೆ ಜಲ್ದಿ ಆರಂಗಿಲ್ಲ, ಬಿಸಿ ಜಾಸ್ತಿ ಇರ್ತದೆ. ಒಂದು ಸ್ವಲ್ಪ ಪಾಕ ಮಾಡಿದ್ರಿಂದ ಬಿಸಿ ಇರ್ತದೆ ಅದು.
ಈ ರೀತಿಯಾಗಿ ನಾವು ಚಂದಾಗೆ ಅದನ್ನು ಲಟ್ಟಿಸ್ಕೋಬೇಕು. ನೀವು ನೋಡ್ಬೋದು, ಇಲ್ಲಿ ನೋಡ್ರಿ ಎಷ್ಟು ಚಂದ ಲಟಾಸಿನಿ ಈಗ ತೆಳ್ಳಗೆ. ಈಗ ಈ ರೀತಿ ತೆಳ್ಳಗದಾದ್ರೆ ಒಂದು ಸ್ವಲ್ಪ ಜಲ್ದಿ ಆರ್ತದ, ಆಮೇಲೆ ಆರಂಗಿಲ್ಲ ಭಾಳ ದಿಪ್ಪ ಐತಂದ್ರೆ. ಈಗ ನೋಡ್ಬೋದು ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಈ ರೀತಿಯಾಗಿ ನಾವು ಚಾಕು ತಗೊಂಡು ಚೌಕಾಕಾರವಾಗಿ ಹೀಗೆ ಕಟ್ ಮಾಡ್ಕೋಬೇಕು ಸ್ವಲ್ಪ ಬಿಸಿ ಇದ್ದಾಗ. ಸಂಸ್ಕೃತಿ ಅವ್ರ ತಮ್ಮಾಗ ಆಡ್ಸ್ಲಿಕತ್ತಾಳ ಸುಮ್ ಕೂತ್ರ ಒಂದು ಗ್ಲಾಸ್ ನೀರು ಕೊಟ್ಟು ಯಾವ ಅವತಾರ ಮಾಡ್ಯಾವ ನೋಡ್ರಿ ಅವ್ರ ತಮ್ಮಾಗ. ನೀರೆಲ್ಲ ಚೆಲ್ಲಿ ಅದ್ರಾಗೆ ಆಟ ಆಡ್ಲಕತ್ತಾನ. ಭಾಳ ಬಿಸಿ ಇದ್ದಾಗ ಕಟ್ ಮಾಡೋಕ್ಕಾಗಂಗಿಲ್ಲ ರೀ, ಹಾಗಾಗಿ ಒಂದು ಸ್ವಲ್ಪ ಆರಿತ್ತು ಆವಾಗಲೇ ಕಟ್ ಮಾಡ್ದೆ. ಪೂರ್ತಿ ತಣ್ಣಗಾದ್ಮೇಲಂತೂ ಕಟ್ ಮಾಡೋಕ್ಕಾಗಂಗಿಲ್ಲ. ಆವಾಗೂ ಈ ರೀತಿಯಾಗಿ ಚೌಕಾಕಾರವಾಗಿ ಕಟ್ ಮಾಡೀನಿ. ಆಮೇಲೆ ತಣ್ಣಗಾದ್ಮೇಲೆ ಇದು ಬಿಚ್ಚಲಿಕ್ಕೆ ಬರ್ತದೆ. ಈಗ ನೋಡ್ಬೋದು, ಈಗ ತಣ್ಣಗಾಗ್ಯದ ಒಂದು ಸ್ವಲ್ಪ. ಈ ರೀತಿ ಕಿತ್ತಿದ್ರೆ ಹೆಂಗೆ ಕೈಯಾಗ ಬರ್ಲಕತ್ತದ ನೋಡಿ ಇಲ್ಲಿ. ಇಲ್ಲಿ ನೋಡ್ರಿ ಈಗ ಯಾವ ರೀತಿಯಾಗಿ ಆಗ್ಯದ. ಇನ್ನೂ ಸ್ವಲ್ಪ ಪೂರ್ತಿ ತಣ್ಣಗಾಗಿ ಆರಿದ್ಮೇಲೆ ಇದು ಯಾವ ರೀತಿ ಅದ ಅದೇ ರೀತಿಯಾಗಿ ನಾವು ಕಟ್ ಮಾಡ್ಕೋಬೋದು, ಬಿಚ್ತದ. ಆಮೇಲೆ ನಮ್ಗೆ ಸಣ್ಣವರಿದ್ದಾಗ ಒಂದು ಕೈಯಾಗ ಶೇಂಗಾ ಇನ್ನೊಂದು ಕೈಯಾಗ ಬೆಲ್ಲ ಕೊಟ್ರೆ ಸುಮ್ಮ ತಿಂತಿದ್ದೇವ್ರಿ. ಈಗಿನ ಮಕ್ಳು ಹಂಗೆ ತಿನ್ನಂಗಿಲ್ಲ. ಅದಕ್ಕಾಗಿ ಒಂದು ಸ್ವಲ್ಪ ಶೇಂಗಾ ಚಿಕ್ಕಿ, ಶೇಂಗಾದ ಉಂಡೆ ಅದು ಮಾಡಿಕೊಟ್ಟೇವಂದ್ರೆ ತಿಂತಾರೆ. ಈ ರೀತಿಯಾಗಿ ಮಾಡಿಕೊಡ್ರಿ ಮಕ್ಕಳಿಗೆ. ನೋಡ್ಬೋದು ನೀವು ಇಲ್ಲಿ ಮುರಿದ್ರೆ ಯಾವ ರೀತಿ ಮುರ್ಲಿಕತ್ತಾವು, ಎಷ್ಟು ಚಂದ ಬಂದಾವ ಅಂತ ಹೇಳಿ. ಈ ರೀತಿಯಾಗಿ ನೀವು ಮಾಡಿರಿ ಮನ್ಯಾಗ. ನೋಡ್ರಿ ಎಲ್ಲ ವಿಡಿಯೋ ಹೆಂಗೆ ಅನ್ನಿಸ್ತು. ಈಗ ಇದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಒಂದು ಲೈಕ್ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.